ಬಾಲಿವುಡ್ ನಟ ಧರ್ಮೇಂದ್ರ ಎಂಬತ್ತೊಂಬತ್ತನೇ ವಯಸ್ಸಿಗೆ ವಿಧಿವಶರಾಗಿದ್ದಾರೆ. ಆರು ದಶಕಗಳ ಕಾಲ ಜನರನ್ನ ರಂಜಿಸಿದ ಧರ್ಮೇಂದ್ರ ಇನ್ನೂ ನೆನಪು ಮಾತ್ರ. ಇಂದಿಗೂ ಧರ್ಮೇಂದ್ರ ಅವರನ್ನ ಶೋಲೆ ಚಿತ್ರದ ವೀರು ಪಾತ್ರದ ಮೂಲಕ ಜನ ನೆನಪಿಸಿಕೊಳ್ತಿದ್ದಾರೆ. ಇಂದಿನ ಈ ವಿಡಿಯೋದಲ್ಲಿ ಧರ್ಮೇಂದ್ರ ಅವರ ಕುರಿತ ಕೆಲ ಇಂಟ್ರೆಸ್ಟಿಂಗ್ ವಿಚಾರ, ಧರ್ಮೇಂದ್ರ ಅಂತ್ಯಕ್ರಿಯೆ ಪ್ರಸಾರಕ್ಕೆ ಮಾಧ್ಯಮಗಳಿಗೆ ನಿರ್ಬಂಧ ವಹಿಸಿದ ವಿಚಾರದ ಕುರಿತು ಮಾಹಿತಿಯನ್ನ ನೀಡಲಿಕ್ಕಿದ್ದೇವೆ. ತೊಂಬತ್ತರ ದಶಕದಲ್ಲಿ ಬಾಲಿವುಡ್ ಚಿತ್ರರಂಗ ಅಂಡರ್ವರ್ಲ್ಡ್ನ ಹಿಡಿತದಲ್ಲಿತ್ತು. ಅನೇಕ ಅಂಡರ್ವರ್ಲ್ಡ್ ಡಾನ್ಗಳ ಪ್ರಭಾವದಿಂದ ನಟ ನಿರ್ಮಾಪಕರು ಹೆದರಿಕೊಂಡು ಕೆಲಸ ಮಾಡುವಂತಹ ಸಂದರ್ಭ ಅದಾಗಿತ್ತು. ಅಷ್ಟೇ ಅಲ್ಲದೆ ಅನೇಕ ಬಾಲಿವುಡ್ ನಟರು ಅಂಡರ್ವರ್ಲ್ಡ್ ಜೊತೆ ಸಂಬಂಧವನ್ನ ಹೊಂದಿದ್ರು. ಆದ್ರೆ ಬಾಲಿವುಡ್ ನಟ ಧರ್ಮೇಂದ್ರ ಮಾತ್ರ ಅಂಡರ್ವರ್ಲ್ಡ್ ಡಾನ್ಗಳಿಗೆ ಕೇರ್ ಮಾಡ್ತಿರ್ಲಿಲ್ಲ. ಅನೇಕ ನಿರ್ಮಾಪಕರು ನಟರಿಗೆ ಡಾನ್ಗಳು ಕರೆ ಮಾಡಿ ಹಣ ಸುಲಿಗೆ ಮಾಡೋದು, ಜೀವ ಬೆದರಿಕೆ ಹಾಕೋದು ಇವೆಲ್ಲವನ್ನ ಮಾಡುವ ಮುಖಾಂತರ ತಮ್ಮ ದರ್ಪವನ್ನ ತೋರ್ತಾ ಇದ್ರು. ಆದ್ರೆ ಧರ್ಮೇಂದ್ರ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಿರ್ಲಿಲ್ಲ. ಧರ್ಮೇಂದ್ರ ಅವರಿಗೆ ಅಂಡರ್ವರ್ಲ್ಡ್ ಡಾನ್ಗಳು ಕರೆ ಮಾಡಿದ್ರೆ ಏನ್ ಮಾಡ್ತೀರಾ ಮಾಡ್ಕೊಳ್ಳಿ, ನನ್ನ ಹತ್ರನೂ ಜನ ಇದ್ದಾರೆ, ನಾನು ಕೂಡ ಒನ್ ಟ್ರಕ್ ಜನನ ಕರ್ಸ್ತೇನೆ, ನನ್ನ ಮೈ ಮುಟ್ಟಿದ್ರೆ ನಿಮ್ಮ ಕತೆ ಮುಗಿಸ್ಲಿಕ್ಕೆ ನನಗೂ ಗೊತ್ತಿದೆ ಅನ್ನುವಂತ ಮಾತುಗಳನ್ನಾಡಿ ಅಂಡರ್ವರ್ಲ್ಡ್ ಡಾನ್ಗಳಿಗೆ ಟಕ್ಕರ್ ಕೊಡ್ತಿದ್ರು. ಇದೇ ಕಾರಣಕ್ಕೆ ಧರ್ಮೇಂದ್ರ ಬಾಲಿವುಡ್ ನಟರಿಗೆ ಇಷ್ಟವಾಗ್ತಿದ್ರು. ನೇರ ನುಡಿ, ನಿಷ್ಠೂರ ಮಾತು ಇವೆಲ್ಲವೂ ಧರ್ಮೇಂದ್ರ ಅವರ ವ್ಯಕ್ತಿತ್ವವಾಗಿತ್ತು. ಅನೇಕ ನಿರ್ಮಾಪಕರು ನಟರು ಅಂಡರ್ವರ್ಲ್ಡ್ ಡಾನ್ ಇಂದ ಕರೆ ಬಂದ್ರೆ ನೇರವಾಗಿ ಬಂದು ಧರ್ಮೇಂದ್ರ ಅವರ ಬಳಿ ಸಹಾಯ ಕೇಳ್ತಿದ್ರು. ಧರ್ಮೇಂದ್ರ ಅವರು ಅಂಡರ್ವರ್ಲ್ಡ್ ಡಾನ್ಗಳ ಹೆದರಿಕೆಗೆ ಹೆದರದೆ ಧೈರ್ಯವಾಗಿ ಮುನ್ನುಗ್ತಿದ್ರು. ಬೆದರಿಕೆಗೆಂದು ಅಂಡರ್ವರ್ಲ್ಡ್ ಡಾನ್ಗಳು ಕರೆ ಮಾಡಿದ್ರೆ ನನ್ನ ಹತ್ರನೂ ಸೈನ್ಯ ಇದೆ, ನನ್ ಜೊತೆ ಆಟ ಆಡ್ಬೇಡಿ ಎನ್ನುವಂತಹ ಖಡಕ್ ವಾರ್ನಿಂಗ್ ಅನ್ನ ಕೂಡ ಕೊಡ್ತಾ ಇದ್ರು. ಅನೇಕ ಬಾಲಿವುಡ್ ಆಕ್ಟರ್ಗಳು ಭೂಗತ ಲೋಕದೊಂದಿಗೆ ಸಂಬಂಧವನ್ನ ಬೆಳೆಸಿದ್ರೆ ಧರ್ಮೇಂದ್ರ ಮಾತ್ರ ಅವರನ್ನ ಎದುರು ಹಾಕೊಂಡು ಜೀವನ ನಡೆಸ್ತಿದ್ರು. ಒಂದು ವಾರದ ಹಿಂದೆ ಭಾರತದ ಕೆಲ ಮಾಧ್ಯಮಗಳು ಧರ್ಮೇಂದ್ರ ಇನ್ನಿಲ್ಲ ಎನ್ನುವಂತಹ ಸುಳ್ಳು ಸುದ್ದಿಯನ್ನ ಬಿತ್ತರಿಸಿದ್ವು. ಜವಾಬ್ದಾರಿಯಿಂದ ನಡೆದುಕೊಳ್ಳಬೇಕಾದ ಮಾಧ್ಯಮಗಳೇ ಜವಾಬ್ದಾರಿಯನ್ನ ಮರೆತು ಬ್ರೇಕಿಂಗ್ ನ್ಯೂಸ್ನ ಭರಾಟೆಯಲ್ಲಿ ಧರ್ಮೇಂದ್ರ ಕುಟುಂಬಕ್ಕೆ ಹಾಗೂ ಧರ್ಮೇಂದ್ರ ಅವರ ಅಸಂಖ್ಯಾತ ಅಭಿಮಾನಿಗಳಿಗೆ ನೋವನ್ನುಂಟು ಮಾಡಿದ್ರು. ಕಳೆದ ವಾರ ಧರ್ಮೇಂದ್ರ ಇನ್ನಿಲ್ಲ ಎನ್ನುವಂತಹ ಸುದ್ದಿಗಳನ್ನ ರಾಷ್ಟ್ರೀಯ ಮಾಧ್ಯಮಗಳು ಬಿತ್ತರಿಸುವುದೇ ತಡ. ಸಾಮಾಜಿಕ ಜಾಲತಾಣಗಳಲ್ಲಿ ಅನೇಕರು ಧರ್ಮೇಂದ್ರ ಆತ್ಮಕ್ಕೆ ಶಾಂತಿ ಕೋರಿ ಸಂತಾಪವನ್ನ ಸೂಚಿಸಿದ್ರು. ನಂತರ ಈ ಕುರಿತು ಪ್ರತಿಕ್ರಿಯೆ ನೀಡಿದ ಕುಟುಂಬ, ಮಾಧ್ಯಮಗಳ ಈ ನಡೆಯನ್ನ ನಾವು ವಿರೋಧಿಸುತ್ತೇವೆ, ಧರ್ಮೇಂದ್ರ ಅವರು ನಿಧನರಾಗಿಲ್ಲ, ಅವರು ಚೇತರಿಸಿಕೊಂಡು ಇದೀಗ ಆಸ್ಪತ್ರೆಯಿಂದ ಮನೆಗೆ ಬಂದಿದ್ದಾರೆ, ಮನೆಯಲ್ಲೇ ಅವರಿಗೆ ಚಿಕಿತ್ಸೆಯನ್ನು ಕೂಡ ನೀಡಲಾಗ್ತಿದೆ ಎನ್ನುವಂತ ಸ್ಪಷ್ಟನೆಯನ್ನ ನೀಡಿದ್ರು. ಇದೀಗ ಅಧಿಕೃತವಾಗಿ ಧರ್ಮೇಂದ್ರ ಇನ್ನಿಲ್ಲ ಎನ್ನುವಂತಹ ಸುದ್ದಿ ಘೋಷಣೆಯಾಗಿದೆ. ಅದೊಂದು ಕಾಲವಿತ್ತು, ಜನರು ಮಾಧ್ಯಮದಲ್ಲಿ ಬರುವ ಸುದ್ದಿಗಳನ್ನ ನಿಜವೆಂದು ಭಾವಿಸಿ ನೋಡ್ತಾ ಇದ್ರು. ಆ ಸಂದರ್ಭದಲ್ಲಿ ಮಾಧ್ಯಮ ಕೂಡ ಸುದ್ದಿಯನ್ನ ನೈಜತೆ ಹಾಗೂ ಸ್ಪಷ್ಟತೆಯ ದೃಷ್ಟಿಯಿಂದ ಜನರಿಗೆ ನೀಡುವ ಕೆಲಸ ಮಾಡ್ತಿತ್ತು. ಆದ್ರೆ ಇಂದಿನ ಕಾಲಘಟ್ಟದಲ್ಲಿ ಜನ ಸುದ್ದಿವಾಹಿನಿಗಳನ್ನ ಹಾಗೂ ಅದರ ಮೇಲಿನ ನಂಬಿಕೆಗಳನ್ನ ಕಳೆದುಕೊಳ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಸುಳ್ಳು ಸುದ್ದಿಗಳಿಗೆ ಉತ್ತೇಜನ ನೀಡುತ್ತಿರುವಂತಹ ಮಾಧ್ಯಮಗಳು. ವಾರದ ಹಿಂದೆ ಧರ್ಮೇಂದ್ರ ಅವರ ನಿಧನದ ಸುದ್ದಿ ಪ್ರಸಾರ ಮಾಡುವ ಮುಖಾಂತರ ಧರ್ಮೇಂದ್ರ ಕುಟುಂಬದಿಂದ ಛೀಮಾರಿಯನ್ನ ರಾಷ್ಟ್ರೀಯ ಮಾಧ್ಯಮಗಳು ಹಾಕಿಸಿಕೊಂಡಿದ್ರು. ಓರ್ವ ಬಾಲಿವುಡ್ ನಟ ನಿಧನರಾದರೆ ಆ ಸುದ್ದಿಯನ್ನ ಖಚಿತಪಡಿಸಿಕೊಳ್ಳಬೇಕು ಅನ್ನುವಂತ ಒಂದು ಸಣ್ಣ ಆಲೋಚನೆ ರಾಷ್ಟ್ರೀಯ ಮಾಧ್ಯಮಗಳಿಗೆ ಇಲ್ಲವಲ್ಲ ಅನ್ನುವಂಥದ್ದು ನಿಜಕ್ಕೂ ಬೇಸರದ ಸಂಗತಿಯಾಗಿತ್ತು. ನೈಜ ಸುದ್ದಿಯನ್ನ ನೀಡಬೇಕಾದ ಮಾಧ್ಯಮಗಳೇ ಸುಳ್ಳು ಸುದ್ದಿಯನ್ನ ನೀಡ್ತಾ ಇರೋದು ನಿಜಕ್ಕೂ ವಿಷಾದನೀಯ ಸಂಗತಿಯಾಗಿದೆ. ಧರ್ಮೇಂದ್ರ ಪತ್ನಿ ಹೇಮಮಾಲಿನಿ ವಾರಗಳ ಹಿಂದೆ ಮಾಧ್ಯಮದ ಮೇಲೆ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ನನ್ನ ಪತಿ ನಿಧನ ಹೊಂದಿದ್ದಾರೆ ಎನ್ನುವಂಥದ್ದು ಸುಳ್ಳು. ಈ ಸುಳ್ಳು ಸುದ್ದಿಯನ್ನ ರಾಷ್ಟ್ರೀಯ ಮಾಧ್ಯಮಗಳು ಪ್ರಚಾರ ಮಾಡ್ತಾ ಇದೆ. ಈ ವಿಚಾರ ನನಗೆ ತೀವ್ರ ನೋವನ್ನುಂಟು ಮಾಡಿದೆ. ನನ್ನ ಪತಿ ಚೇತರಿಸಿಕೊಳ್ತಾ ಇದ್ದಾರೆ, ಗಾಬರಿ ಪಡೋ ಅಗತ್ಯ ಇಲ್ಲ ಅನ್ನುವಂತ ಹೇಳಿಕೆಯನ್ನು ಕೂಡ ನೀಡಿದ್ರು. ಅಷ್ಟೇ ಅಲ್ಲದೆ ನಾನು ಮಾಧ್ಯಮದವರ ಮೇಲೆ ಕಠಿಣ ಕ್ರಮ ಕೈಗೊಳ್ತೇನೆ, ಈ ರೀತಿ ಸುಳ್ಳು ಸುದ್ದಿಯನ್ನ ಹಾಕಿ ಜನರನ್ನ ದಾರಿ ತಪ್ಪಿಸುವುದು ಒಳಿತಲ್ಲ ಎಂದು ಕಿವಿ ಮಾತನ್ನ ಹೇಳಿದ್ರು. ನಿನ್ನೆ ಅಷ್ಟೇ ಧರ್ಮೇಂದ್ರ ಅವರು ನಿಧನ ಹೊಂದಿದ್ರು. ಅವರ ಅಂತ್ಯಕ್ರಿಯೆ ನಡಿಬೇಕಿತ್ತು. ನಡೀತಾ ಇರುವಾಗ ಮಾಧ್ಯಮದವರು ಅದನ್ನ ಪ್ರಸಾರ ಮಾಡಬೇಕು ಅನ್ಕೊಂಡಿದ್ರು. ಆದರೆ ಹೇಮಮಾಲಿನಿ ಮಾತ್ರ ಧರ್ಮೇಂದ್ರ ಅವರ ಅಂತ್ಯಕ್ರಿಯೆ ಪ್ರಸಾರಕ್ಕೆ ಮಾಧ್ಯಮಗಳಿಗೆ ನಿರ್ಬಂಧವನ್ನ ಹೇರಿದ್ರು. ಈ ಒಂದು ನಡೆ ನಿಜಕ್ಕೂ ಹೇಮಮಾಲಿನಿ ಅವರ ಬಗ್ಗೆ ಹೆಮ್ಮೆಯನ್ನ ತರಿಸುವಂತದ್ದು. ಸಾಮಾಜಿಕ ಜವಾಬ್ದಾರಿಯನ್ನ ಮರೆತು ಮಾಧ್ಯಮಗಳು ವರ್ತಿಸುತ್ತಿರುವುದನ್ನ ನೋಡಿದರೆ ಮುಂದೆ ಜನರು ಮಾಧ್ಯಮದ ಮೇಲೆ ನಂಬಿಕೆಯನ್ನ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಇನ್ನಾದರೂ ಕೂಡ ಮಾಧ್ಯಮಗಳು ತಮ್ಮ ಜವಾಬ್ದಾರಿಯನ್ನ ಅರಿತು ಕೆಲಸ ಮಾಡಲಿ ಎನ್ನುವುದೇ ನಮ್ಮ ಈ ವಿಡಿಯೋದ ಆಶಯವಾಗಿದೆ. ಈ ವಿಡಿಯೋ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.